ಹೇ ಪಾರ್ಥ, ಇಂತಹ ಯುದ್ಧ ಮಾಡುವ ಅವಕಾಶಗಳು ತಾವಾಗೆ ಬಂದು ಸ್ವರ್ಗಲೋಕದ ಬಾಗಿಲುಗಳನ್ನು ಯಾವ ಕ್ಷತ್ರಿಯರಿಗೆ ತೆರೆಯುತ್ತದೆ ಅಂತಹ ಕ್ಷತ್ರಿಯರು ಸುಖಿಗಳು. ತುಂಬಾ ಜನಕ್ಕೆ ಒಂದು ಅವಕಾಶಗಳನ್ನೋದು ಯಾವಾಗ ಸಿಗ್ತದೆ ಅಂದ್ರೆ ಅವನೊಂದು ಶ್ರೇಷ್ಠ ವ್ಯಕ್ತಿ ಆದಾಗ ಅಥವಾ ಅವನೊಂದು ಬಲಿಷ್ಠ ವ್ಯಕ್ತಿ ಆದಾಗ ಅಥವಾ ಅವನಲ್ಲಿ ಒಂದು ಏನೋ ಒಂದು ಕಲೆ ಇದ್ದಾಗ ಮಾತ್ರ ಅವಕಾಶಗಳು ಸಿಗ್ತದೆ. ಅಷ್ಟೇ ಅಲ್ಲದೆ ಒಂದು ನಮಗೆ ಒಂದು ಅವಕಾಶಗಳು ಸಿಗ್ಬೇಕಂದ್ರೆ ನಾವು ತುಂಬಾ ಪುಣ್ಯ ಮಾಡಿರ್ಬೇಕು ಅಂತ ಹೇಳಿ ಒಂದು ಹಿರಿಯರು ಹೇಳಿರ್ತಾರೆ. ಒಂದು ಯಾವುದೇ ಒಂದು ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಒಂದು ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಒಂದು ಹಿರಿಮಗಳಾಗಿರ್ಬೋದು, ಕಿರಿಮಗಳಾಗಿರ್ಬೋದು, ಅಥವಾ ಒಂದು ಕಾಲ್ಗುಣ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಬ್ಬರ ಮನೆ ಸೊಸೆಯಾಗಿ ಹೋಗುದು ಕೂಡ ಒಂದು ಅದೃಷ್ಟ ಅಂತ ಹೇಳ್ತಾರೆ. ಇನ್ನೊಬ್ಬರ ಬಾಳಿಗೆ ನಾವು ಒಬ್ರು ಬೆಳಕು ಅಂತ ಹೇಳುದು ಕೂಡ ಅಂದ್ರೆ ಅದೃಷ್ಟ ಹೇಳ್ತಾರೆ. ಅದೆಲ್ಲದಕ್ಕೂ ಕೂಡ ಒಂದು ಅದೃಷ್ಟ ಅನ್ನೋದು ಅಷ್ಟೇ ಅಲ್ಲದೆ ನಮ್ಮ ಹಣೆ ಬರ ಕೂಡ ಒಳ್ಳೇದಾಗಿರ್ಬೇಕು ಅನ್ನೋದನ್ನ ಅಂತ ಹೇಳ್ತಾರೆ. ಹಾಗಿದ್ರೆ ಆ ಅದೃಷ್ಟವಂತರು ಒಂದು ನಾವು ಅದೃಷ್ಟವನ್ನು ದುರುಪಯೋಗ ಮಾಡ್ಕೊಂಡ್ರೆ ನಾವು ಜೀವನದಲ್ಲಿ ನಮ್ಮಷ್ಟು ಒಂದು ಕೆಟ್ಟ ವ್ಯಕ್ತಿ ಯಾರು ಇಲ್ಲ ಅಂತ ಕೂಡ ನಾವು ಹೇಳ್ಬೋದು. ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿ ಇದ್ದಾಗ ಅವರು ಒಳ್ಳೆಯವರು ಅಂತ ಗೊತ್ತಾದ್ಮೇಲೆ ಅವರನ್ನು ಕಳ್ಕೊಂಡ್ರೆ ನಮ್ಮಂತ ಮೂರ್ಖರಾಗಿರ್ಬೋದು ಅಥವಾ ನಮ್ಮಂತ ಕೆಟ್ಟವರು ಯಾರು ಇರುವುದಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಬದುಕಿನಲ್ಲಿ ಒಬ್ಬೊಬ್ರು ಒಳ್ಳೆಯವರು ವ್ಯಕ್ತಿಗಳು ಬರ್ತಾರೆ. ಆಗ ಅವರನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಡೆಯುವುದಕ್ಕಿಂತ ಮೊದಲೇ ನಾವು ಅವರನ್ನು ಒಂದು ಜೋಪಾನವಾಗಿ ಆಗಿರ್ಬೋದು ಅಥವಾ ಕಾಳಜಿಯಿಂದ ಆಗಿರ್ಬೋದು ಅವರನ್ನು ಕೊನೆ ತನಕ ಉಳಿಸಿಕೊಳ್ಳುವುದೇ ಒಂದು ನಮ್ಮ ಧರ್ಮ ಆಗಿರ್ತದೆ. ಒಂದು ಯಾವ ರೀತಿಯಾಗಿ ನಮಗೆ ಒಂದು ಅವಕಾಶಗಳು ಸಿಕ್ಕಾಗ ನಾವು ಅದನ್ನ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದೇ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಏನ್ ಹೇಳ್ತಿದ್ದಾರೆ ಅಂದ್ರೆ ಎಲ್ಲರಿಗೂ ಕೂಡ ಇಂತಹ ಅವಕಾಶಗಳನ್ನೋದು ಸಿಗುದಿಲ್ಲ ಪಾರ್ಥ ಅಂತ ಹೇಳಿ ಒಂದು ಅರ್ಜುನರಿಗೆ ಶ್ರೀಕೃಷ್ಣರು ಹೇಳ್ತಿದಾರೆ. ಅಂದ್ರೆ ಇಂತಹ ಅವಕಾಶಗಳು ಯಾವ ಕ್ಷತ್ರಿಯದವನಿಗೆ ಸಿಗುದಿಲ್ಲ, ನಿನಗೆ ಸಿಕ್ಕಿದಂದ್ರೆ ನೀನ್ ತುಂಬಾ ಅದೃಷ್ಟವಂತ, ಹಾಗಾಗಿ ನೀನು ಯುದ್ಧ ಮಾಡು ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ನಮ್ಮ ಜೀವನದಲ್ಲಿಯೂ ಅಷ್ಟೇ ಒಂದು ಅವಕಾಶಗಳು ಸಿಕ್ಕಾಗ ನಾವು ಯಾವಾಗ ಕೂಡ ಒಂದು ದುರುಪಯೋಗ ಮಾಡ್ಕೊಳ್ತೇವೆ. ಅದು ಕಾಲ ಮೀರಿ ಹೋದ್ಮೇಲೆ ನಾವು ಅದಕ್ಕೆ ಒಂದು ಯೋಚನೆ ಮಾಡಿ ಅಥವಾ ಒಂದು ಅದರ ಬಗ್ಗೆ ಒಂದು ಆಲೋಚನೆಗಳು ಮಾಡಿ ಯಾವುದೇ ರೀತಿ ಒಂದು ಪ್ರಯೋಜನ ಇಲ್ಲ ಅನ್ನೋದು ಈ ಶ್ಲೋಕದ ಮುಖಾಂತರ ತಿಳಿಬಹುದು. ನಮಗೆ ಒಂದು ನೃತ್ಯ ಗೊತ್ತಿದೆ, ಅದನ್ನು ನಾವು ಒಂದು ಪ್ರದರ್ಶಿಸಬೇಕು ಅಥವಾ ಇನ್ನೊಬ್ಬರಿಗೆ ನಾವು ಅದನ್ನು ಹೇಳ್ಬೇಕು. ಅಥವಾ ನಮಗೆ ಒಂದು ಸಂಗೀತದಲ್ಲಿ ತುಂಬಾ ಆಸಕ್ತಿ ಇದೆ, ಭರತನಾಟ್ಯದಲ್ಲಿ ಆಸಕ್ತಿ ಇದೆ, ಅಷ್ಟೇ ಅಲ್ಲದೆ ನಮಗೆ ಓದೋದ್ರಲ್ಲಿ ಒಂದು ಆಂಕರಿಂಗ್ ಮಾಡೋದ್ರಲ್ಲಿ ಇರ್ಬೋದು, ನಮ್ಮ ಒಂದು ಪ್ರತಿಭೆಗಳನ್ನು ನಾವು ಪ್ರದರ್ಶಿಸ್ಬೇಕು. ಅಷ್ಟೇ ಅಲ್ಲದೆ ನಮಗೆ ಒಂದು ಅವಕಾಶಗಳಂತ ಸಿಕ್ಕಾಗ ನಾವು ಅದನ್ನು ಸದುಪಯೋಗ ಮಾಡ್ಕೋಬೇಕು. ಆಗ ನಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಮ್ಮಲ್ಲಿರುವ ಒಳ್ಳೆ ಕೌಶಲ್ಯಗಳನ್ನು ಹೊರಗೆ ಬರ್ತದೆ. ಆಗ ನಮಗೆ ಜನರು ಈಸಿಯಾಗಿ ನಮ್ಮನ್ನೊಂದು ಗುರುತಿಸ್ತಾರೆ. ಅಷ್ಟೇ ಅಲ್ಲದೆ ಎಲ್ಲ ವ್ಯಕ್ತಿಗಳು ಒಂದು ಕಷ್ಟಪಡದೆ ಯಾವುದೇ ವ್ಯಕ್ತಿ ಒಂದು ಮೇಲೆ ಬಂದಿರೋದಿಲ್ಲ. ಹಾಗಾಗಿ ಆ ಒಂದು ಪರಿಶ್ರಮ ಅನ್ನೋದು ಕೂಡ ಇರ್ಬೇಕು. ಅಷ್ಟೇ ಅಲ್ಲದೆ ಅದೃಷ್ಟ ಅನ್ನೋದು ಪರಿಶ್ರಮ ಅಂತ ಬಂದಾಗ ಅಥವಾ ಪರಿಶ್ರಮ ಅಂತ ಮಾಡಿದಾಗ ಹಣೆ ಬರ ಕೂಡ ಒಂದು ಬದಲಾಯಿಸ್ತದೆ ಅನ್ನೋದನ್ನು ಶ್ರೀಕೃಷ್ಣರ ಒಂದು ಒಳ್ಳೆಯ ವಾಕ್ಯ ಇದೆ. ಯಾವಾಗ ನಾವು ಪರಿಶ್ರಮದಿಂದಲೇ ನೀನು ಇದನ್ನು ಪಡೆದುಕೊಳ್ಬೇಕು ಅಂತ ಇದ್ರೆ ಖಂಡಿತವಾಗಿ ನಾವು ಪರಿಶ್ರಮ ಅದಕ್ಕೆ ಪಡ್ಲೇಬೇಕು. ಯಾವುದು ಕೂಡ ನಮಗೆ ಒಂದು ಸುಲಭವಾಗಿ ಯಾವುದು ಕೂಡ ಸಿಗುವುದಿಲ್ಲ. ಹೊರತಾಗಿ ನಾವು ಯಾವುದನ್ನು ತುಂಬಾ ಕಷ್ಟಪಟ್ಟು ಪಡ್ಕೋತೇವೆ ಅದು ಒಂದು ಶ್ರೇಷ್ಠ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಅದು ಯಾವತ್ತೂ ಕೂಡ ನಮ್ಮ ಜೊತೆ ಇರ್ತದೆ ಅನ್ನೋದನ್ನು ಒಂದು ಈ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬಹುದು. ಯಾವುದೇ ಒಂದು ಒಳ್ಳೆಯ ಅವಕಾಶಗಳನ್ನು ಸಿಕ್ಕಾಗ ಅದನ್ನು ಸದುಪಯೋಗ ಮಾಡ್ಕೋಬೇಕು. ಒಂದು ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ಒಂದು ಅವಕಾಶಗಳು ಸಿಕ್ಕಾಗ ಅದನ್ನು ಸದುಪಯೋಗ ಮಾಡ್ಕೋಬೇಕು. ಅಷ್ಟೇ ಅಲ್ಲದೆ ಒಂದು ಕೆಲಸಗಳಲ್ಲಿ ನಾವು ಒಂದು ಉತ್ತಮ ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಅಥವಾ ಉತ್ತಮ ವ್ಯಕ್ತಿ ಆಗ್ಲಿಕ್ಕೆ ತೋರ್ಸ್ಪಡ್ಲಿಕ್ಕೆ ನಮ್ಮ ಒಂದೊಂದು ಕೆಲಸ ಪ್ರಾಮಾಣಿಕ ಆಗಿರ್ಬೋದು, ಅಥವಾ ಒಂದು ಸಮಯಕ್ಕೆ ಸರಿಯಾಗಿ ಒಂದು ಕೆಲಸಗಳನ್ನು ಮುಗಿಸುವುದಾಗಿರ್ಬೋದು, ಅಂತೂ ಗುರು ಹಿರಿಯರುಗಳು ಒಂದು ಗೌರವ ಕೊಡುವುದಾಗಿರ್ಬೋದು, ಅಥವಾ ನಮ್ಮ ಯಾವುದೇ ಒಂದು ನಮ್ಮಲ್ಲಿ ನಮ್ಮ ಜೀವನವನ್ನು ಒಂದು ಯಾವ ವ್ಯಕ್ತಿ ಒಂದು ನಮ್ಮನ್ನು ಒಂದು ಸರಿಪಡಿಸ್ತಾರೆ ಅಂತ ಎಲ್ಲ ವ್ಯಕ್ತಿಗಳನ್ನು ಗೌರವ ಕೊಡೋದ್ರಿಂದ ನಾವು ಒಳ್ಳೆಯ ಸ್ಥಾನಕ್ಕೆ ಹೋಗ್ತೀವಿ ಅನ್ನೋದೇ ಈ ಶ್ಲೋಕದ ಒಂದು ಒಳ್ಳೆ ಅರ್ಥ ಆಗಿದೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕ್ಷಣ ಕೂಡ ನಮಗೆ ಅವಕಾಶಗಳು ಸಿಕ್ಕಾಗ ನಾವು ಅದನ್ನು ಸದುಪಯೋಗ ಮಾಡ್ಕೋಬೇಕು, ಬಳಸ್ಕೋಬೇಕು. ಆಗ ಮಾತ್ರ ನಾವೊಂದು ವ್ಯಕ್ತಿ ಅಥವಾ ನಾವೊಬ್ರು ಇದ್ದೇವೆ, ನಾವು ಎಲ್ಲಿ ಬದುಕ್ತಾ ಇದ್ದೇವೆ ಅನ್ನೋದನ್ನ ಗೊತ್ತಾಗ್ತದೆ. ಯಾವುದೇ ಒಂದು ವ್ಯಕ್ತಿಯಾಗಿ ಪ್ರಸಿದ್ಧಿ ಹೊಂದಿರುವಂತಹ ವ್ಯಕ್ತಿಗಳು ಯಾರೇ ಒಂದು ಸುಲಭವಾಗಿ ಮೇಲೆ ಬಂದಿರೋದ್ರಲ್ಲಿ ಹೊರತಾಗಿ ಅದಕ್ಕೆ ಒಂದು ಪರಿಶ್ರಮ ಅನ್ನೋದು ಪಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಒಂದು ಅವಕಾಶಗಳನ್ನು ಉಪಯೋಗಿಸಿಕೊಂಡು ಅವರು ಮೇಲ್ ಬಂದಿರ್ತಾರೆ ಹೊರತಾಗಿ ಯಾರೇ ಒಂದು ನಮಗೆ ಒಂದು ಕರೆದು, ಓ ನೀನ್ ಒಳ್ಳೆ ಹಾಡ್ತೀಯ, ಬಂದು ಹಾಡು ಅಂತ, ಅಷ್ಟೇ ಅಲ್ಲದೆ ನೀನ್ ಒಳ್ಳೆ ಒಂದು ಡ್ಯಾನ್ಸ್ ಮಾಡ್ತೀಯ ಅಥವಾ ಒಳ್ಳೆ ಒಂದು ನೀನು ಒಂದು ಹಾಡ್ತೀಯ ಅಥವಾ ನೀನೇನೋ ಒಂದು ನಿನ್ನಲ್ಲಿ ಇದೆ ಅಂತ ಹೇಳಿ ಯಾರು ಕೂಡ ನಮ್ಮನ್ನು ಕರೆದು ಪ್ರೋತ್ಸಾಹಿಸುವುದಿಲ್ಲ. ಹೊರತಾಗಿ ನನ್ನಲ್ಲಿ ಇದು ಇದೆ ಅಂತ ಹೇಳಿ ಅಥವಾ ನನ್ನಲ್ಲಿ ಕೂಡ ಈ ಕಲೆ ಇದೆ, ಈ ಸಾಹಿತ್ಯ ಇದೆ, ಇದೊಂದು ಸಂಗೀತ ನಾನು ಒಳ್ಳೇದಾಗಿ ಹಾಡ್ತೀನಿ, ಅಷ್ಟೇ ಅಲ್ಲದೆ ನಾನೊಂದು ಒಳ್ಳೆಯ ನೃತ್ಯವನ್ನು ಮಾಡ್ತೇನೆ ಅಂತ ಹೇಳಿ ಯಾವಾಗ ನಾವು ಒಂದು ಪ್ರದರ್ಶಿಸ್ತೇವೆ, ಅಷ್ಟೇ ಅಲ್ಲದೆ ಒಂದು ಅವಕಾಶ ಸಿಕ್ಕಾಗ ಬಳಸ್ಕೊಳ್ತೇವೆ ನೋಡಿ, ಆಗ ಮಾತ್ರ ನಮ್ಗೆಲ್ಲರೂ ಕೂಡ ಗುರುತಿಸ್ತಾರೆ. ಅಷ್ಟೇ ಅಲ್ಲದೆ ಒಳ್ಳೆ ಮಟ್ಟಕ್ಕೆ ಕೂಡ ನಾವು ಹೋಗ್ಬೋದು ಅನ್ನೋದನ್ನ ಈ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬೋದು. ಹಾಗಾಗಿ ನಮಗೆ ಸಮಯ ಸಿಕ್ಕಾಗ ಅಥವಾ ನಾವು ನಮ್ಮನ್ನೇ ಒಂದು ತೊಡಗಿಸಿಕೊಂಡಾಗ ನಮಗೆ ಅವಕಾಶಗಳೆನ್ನೋದು ಕೂಡಿ ಬರ್ತದೆ. ಅವಕಾಶಗಳು ಬಂದಾಗ ಯಾವತ್ತೂ ಕೂಡ ನಾವು ಅದನ್ನು ಉಪಯೋಗಿಸಿಕೊಂಡು ನಾವೊಂದು ನಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶಿಸುವುದಾಗಿರ್ಬೋದು, ನಮ್ಮ ವ್ಯಕ್ತಿತ್ವವನ್ನು ಇನ್ನೊಬ್ಬರಿಗೆ ತೋರಿಸುವುದರ ಮುಖಾಂತರ ನಾವು ಒಂದು ಒಳ್ಳೆಯ ವ್ಯಕ್ತಿ ಆಗಿರ್ಬೋದು, ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲದೆ ಒಂದು ಯಾವತ್ತೂ ಕೂಡ ಅವಕಾಶಗಳನ್ನು ಸ್ವೀಕರಿಸಬೇಕು ಅಥವಾ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋದೇ ಈ ಶ್ಲೋಕದ ಒಂದು ಒಳ್ಳೆ ಅರ್ಥ ಆಗಿದೆ. ಹಾಗಾಗಿ ಸಿಕ್ಕ ಅವಕಾಶಗಳನ್ನು ಯಾವತ್ತೂ ಕೂಡ ಒಂದು ನಿರ್ಲಕ್ಷಿಸಬೇಡಿ ಅಥವಾ ದುರುಪಯೋಗ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.